ಸರ್, ಈಗ ಸಿದ್ದರಾಮಯ್ಯನವರು ಚಾಲೆಂಜ್ ಹಾಕ್ತಾರೆ. ಏನಂತ ಅಂದ್ರೆ, ಬಿಜೆಪಿ ರಾಜ್ಯ ಬಿಜೆಪಿ ನಾಯಕರ ಅಂದ್ರೆ ಕಳಂಕರಹಿತರಾಗಿರ್ತಕ್ಕಂಥ ಒಬ್ಬೇ ಒಬ್ಬ ನಾಯಕರ ಹೆಸರನ್ನ ಹೇಳ್ಬಿಡಿ, ಹೇಳಬೇಕು ಪ್ರಧಾನಿ ನರೇಂದ್ರ ಮೋದಿ ಅವರು, ಅವ್ರನ್ನ ಕರ್ಕೊಂಬಂದ್ ಬೇಕಂದ್ರೆ ನಾವು ಸನ್ಮಾನ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ. ಅಂದ್ರೆ ನೈತಿಕತೆಯ ಬಗ್ಗೆ ಮಾತನಾಡುವಂತ ಬಿಜೆಪಿ ಇಲ್ಲಿ ನೈತಿಕತೆಯ ವಿಚಾರವನ್ನೇ ಮುಂದಿಟ್ಕೊಂಡು ಯಾಕೆ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನ ಕೇಳ್ತಾ ಇದೆ? ಮುನಿರತ್ನ ಅವರ ವಿಚಾರವೂ ಆದಿಯಾಗಿ ಅವ್ರು ಬಂದ ಅವ್ರ ಪಕ್ಷಗಳಲ್ಲೇ ಸಿಕ್ಕಾಪಟ್ಟೆ ಕಳಂಕರಹಿತರು ಇರ್ತಕ್ಕಂಥದ್ದು. ಸೊ ಅದ್ರ ಕಡೆ ನೋಡ್ಕೊಳ್ಳಿ, ಯಾಕೆ ಫಸ್ಟ್ ನನ್ನ ಕಡೆ ತಿರುಗಿಸ್ತಾ ಇದ್ದಾರೆ ಅನ್ನುವಂಥದ್ದು.
ಸರ್ ನೋಡಿ, ಕಾಂಗ್ರೆಸ್ನವ್ರಿಗೆ ಸಂವಿಧಾನದ ಮೇಲೆ ನಂಬಿಕೆನೇ ಇಲ್ಲ. ಏಕೆಂದರೆ ಸಂವಿಧಾನವನ್ನು ಕಾಂಗ್ರೆಸ್ನವರು ಅವ್ರವ್ರಿಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿದ್ದು ಸಾಕಷ್ಟು ಉದಾಹರಣೆಗಳಿದ್ದಾವೆ. ಫಾರ್ ಎಕ್ಸಾಂಪಲ್ ಅಂದರೆ ಎಮರ್ಜೆನ್ಸಿ ತಂದಿದ್ದ್ಯಾರು? ಕಾಂಗ್ರೆಸ್ನವರೇ. ಸೊ ಈ ರೀತಿಯಾದ ಬಳಕೆ ಮಾಡ್ಕೊಂಡಿದ್ದೆಲ್ಲ ಕಾಂಗ್ರೆಸ್ಸರು. ಅವ್ರಿಗೆ ಬೇಕಾದಂಗೆ ಯಾವ ರೀತಿ ಯಾವ ಸಂದರ್ಭದಲ್ಲಿ ಬೇಕಾದನ್ನೆಲ್ಲ ಮಿಸ್ಯೂಸ್ ಮಾಡ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ಸರು. ಇವತ್ತು ರಾಜ್ಯಪಾಲರ ಮೇಲೆ ಆರೋಪ ಮಾಡಿದ್ರು, ಕೊಟ್ಟಿರ್ತಕ್ಕಂಥ ಸರಿ ಇಲ್ಲ, ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇವರೇ ಇದೇ ಸಿದ್ದರಾಮಯ್ಯನವರೇ ಹೇಳಿದ್ದು. ಇವತ್ತು ಕೋರ್ಟ್ಗೆ ಹೋದ್ರು, ಕೋರ್ಟಲ್ಲೂ ಸಹ ಅದನ್ನ ತೀರ್ಪನ್ನ ಕೊಟ್ಟಿದ್ದಾರೆ. ಪ್ರಾಥಮಿಕ ತನಿಖೆ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ. ಅದನ್ನು ಕೂಡ ಇವರು ಒಪ್ಪೋದಿಲ್ಲ ಅಂದಮೇಲೆ ಎಲ್ಲವನ್ನು ಇವರಿಗೆ ಸಮಸ್ಯೆ ಆದಾಗ ಒಬ್ರು ಸೆಂಟ್ರಲ್ ಕೇಂದ್ರದ ಮೇಲೆ ತಾಕೋದು, ಇನ್ನೊಂದು ರಾಜ್ಯಪಾಲರ ಮೇಲೆ ತಾಕೋದು. ಕಾಂಗ್ರೆಸ್ನವರಿಗೆ ಇದೊಂದು ಚಟದ ತರ ಆಗ್ಬಿಟ್ಟಿದೆ. ಯಾಕೆಂದ್ರೆ ಇವತ್ತು ನ್ಯಾಯಾಂಗ ವ್ಯವಸ್ಥೆಗೆ ಇವರು ಗೌರವ ಕೊಡೋಂಥ ಸ್ಥಿತಿಲಿಲ್ಲ. ಯಾಕೆಂದ್ರೆ ನ್ಯಾಯಾಂಗ it's given the clean direction to enquiry the case. So ಆ ತನಿಖೆ ಆಗ್ಲಿ, ಅದರಿಂದ ಏನು, ಯಾಕೆಂದ್ರೆ ಯಾವುದೇ ಒಂದು ಹಗರಣದ ಹಿಂದೆ ಒಂದು ಪ್ರಭಾವಿಗಳು ಕೂತ್ಕೊಂಡು ಇನ್ಫ್ಲೂಯೆನ್ಸ್ ಮಾಡಿ ಎಲ್ಲ ಒಂದು ಹಗರಣ ಆಗಿದೆ ಅಂತ ಒಂದು ತನಿಖೆ ಆದಾಗ ಅವರ ಜವಾಬ್ದಾರಿ ಅದು ನಡೆಯೋದಕ್ಕೆ ಬಿಡಬೇಕು. ಅದನ್ನು ಬಿಟ್ಟು ಇವರು ಎಲ್ಲವನ್ನು ಕೇಂದ್ರದ ಮೇಲೆ ರಾಜ್ಯಪಾಲರ ಮೇಲೆ ಒಂದು ಕಂಪ್ಲೇಂಟ್ ತರ ಆರೋಪ ಮಾಡ್ತಾ ಇದ್ರೆ ನೋಡಿ ಸರ್.
ಈಗ ಇನ್ನು FIR ಆಗಿ ಸರ್, ಈಗ ಇನ್ನೂ FIR ಆಗಿಲ್ಲ, ನಾಳೆ ಅಥವಾ ನಾಡಿದ್ದು FIR ಆಗುತ್ತೆ.
ಓಕೆ
ಒಂದು ಈಗ FIR ಆಗಿರುವಂತಹ ಮುನಿರತ್ನ ಅವರ ವಿಚಾರ ಏನ್ ಮಾಡ್ತೀರಿ ನೀವು? ಅದೇ ಎಲ್ಲಿಗೆ ಬಿಟ್ಟಿದ್ದೀರಿ?
ಸರ್ ನೋಡಿ, FIR ಆಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಅದು ಯಾವ ರೀತಿಯಾದ ತನಿಖೆ ಆಗಬೇಕು, ಪೊಲೀಸ್ ತನಿಖೆ ಆಗ್ತಾ ಇದೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಅದಾದ ಏನ್ ತನಿಖೆ ಬರುತ್ತೆ, ಅದು ವರದಿ ಏನ್ ಬರುತ್ತೆ, ಈಗ ಆಲ್ರೆಡಿ ಅದ್ರ ವಿಚಾರವಾಗಿ ಪಾರ್ಟಿನೂ ಕೂಡ ಒಂದು ಶೋಕಾಸ್ ನೋಟ್ ಕೊಟ್ಟಿದೆ. ಆ ಶೋಕಾಸ್ ಅಲ್ಲಿ ಬರ್ತಿದ್ದಂಗೆ ಏನು ಅನ್ನೋದು ಪಾರ್ಟಿನೂ ಕೂಡ ತೀರ್ಮಾನ ಮಾಡುತ್ತೆ. ಅದೇ ರೀತಿ ಇವತ್ತು ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಕಾಂಗ್ರೆಸ್ನವರಲ್ವಾ, ಅದು ಯಾವ ರೀತಿಯಾದ ವರದಿ ತನಿಖೆ ಆಗ್ಬೇಕು ಅನ್ನೋದು ಅವ್ರು ಡಿಸೈಡ್ ಮಾಡ್ಬೇಕು ಅದನ್ನ. ಇವತ್ತು ನೀವು ಕೇಳಿದಂತ ಪ್ರಶ್ನೆ, ನಿಮ್ಮ ಬಿಜೆಪಿಯಲ್ಲಿ ಯಾರಿದ್ದಾರೆ ಅಂತ. ಸರ್, ಇವತ್ತು ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು 136 ಸೀಟ್ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ಗೆ. ನಮ್ಗಿರ್ತಕ್ಕಂಥ ಅವಧಿ 2028ಕ್ಕೆ. ಭಾರತೀಯ ಜನತಾ ಪಾರ್ಟಿಲಿ ಸಾಕಷ್ಟು ಸಶಕ್ತರಿದ್ದಾರೆ, ಒಳ್ಳೆಯವರಿದ್ದಾರೆ. ಅದನ್ನ ಪಾರ್ಟಿ ಡಿಸೈಡ್ ಮಾಡಿ ಅವತ್ತು ಡಿಸೈಡ್ ಮಾಡ್ತೀವಿ. ನಾವ್ ಯಾರು ಈಗ ಹೋಗ್ಬಿಟ್ಟು ನಾವು ಮುಖ್ಯಮಂತ್ರಿ ಆಗ್ತೀವಿ ಅಂತ ಹೇಳ್ಬಿಟ್ಟು ಯಾರು ಟವಲ್ ಹಾಕೊಂಡ್ ಕೂತಿಲ್ಲ. ಇವತ್ತು ಟವಲ್ ಹಾಕೊಂಡ್ ಕೂತಿರೋರು ಯಾರು ಅಂದ್ರೆ ಇದೇ ಕಾಂಗ್ರೆಸ್ಸಿನ ಒಳಗಡೆ ಇರ್ತಕ್ಕಂಥವ್ರು. ನಾನು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋರು.
ಈಗ ಮುನಿರತ್ನ ಅವರ ವಿರುದ್ಧವೇ ಸ್ಟ್ರಾಂಗ್ ಡಿಸಿಷನ್ ತೆಗೆದುಕೊಳ್ಳದ ಬಿಜೆಪಿ, ಕಾಂಗ್ರೆಸ್ ನಾಯಕರು ನೀವು ಹೆಂಗೆ ಒತ್ತಡ ಹೇರ್ತೀರಿ ಒಂದು ನಿರ್ಧಾರವನ್ನ ತಗೊಳ್ಳಿ ಅಂತ?
ಸರ್, ಈಗ ಪಾರ್ಟಿ ಆ ಗಮನಕ್ಕೆ ಬರ್ತಿದ್ದಂಗೆ ಫಸ್ಟ್ ಡೇನೆ ಬೇರೆ ವಿರೋಧ ಪಾರ್ಟಿಗಳಾಗ್ಲಿ ಯಾರು ಕೇಳೋದ್ಕಿಂತ ಮುಂಚೆನೆ ಶೋಕಾಸ್ ನೋಟಿಸ್ ಅಂತ ಕೊಟ್ಟಿದೆ, ಅದಕ್ಕೆ ಉತ್ತರ ಬರಬೇಕು. ಉತ್ತರ ಬರ್ತಿದಂಗೆ ಅದು ಪಾರ್ಟಿ ಕರೆಕ್ಟ್ ತೀರ್ಮಾನ ತಗೊಂಡು ಯಾವ ರೀತಿಯಾದ ಒಂದು ನಡೆ ನಡಿಬೇಕು ಅನ್ನೋದನ್ನ ಮುಂದಿನ ದಿನದಲ್ಲಿ ತೀರ್ಮಾನ ಮಾಡುತ್ತೆ. ಇವತ್ತು ಅವ್ರ ಮೇಲೆ ಆರೋಪ ಬಂದಿದೆ, ಆರೋಪ ಇದಾಗ್ಲಿ ಬರ್ತಿದ್ದಂಗೆ ಈಗ ಏನೀಗ FIR ಆಗ್ಬೇಕು, ಇನ್ನೊಂದು ಆಗ್ಬೇಕು, ಏನು ಅಂತ ಒಂದು ತನಿಖೆ ನಡೀತಾ ಇದೆ. ಬರ್ತಿದ್ದಂಗೆ party will take the decision, ಅದ್ರ ಬಗ್ಗೆ ಅನುಮಾನನೇ ಇಲ್ಲ. ಯಾರೇ ತಪ್ಪು ಮಾಡೋದಷ್ಟೇ ಸರ್, ಪಾರ್ಟಿ ಯಾವತ್ತು ಅವ್ರ ಜೊತೆ ನಿಲ್ಲೋ ಕೆಲಸ ಮಾಡೋದಿಲ್ಲ. ಯಾವುದೇ ಒಂದು ವಿಚಾರದಲ್ಲಿ ಇರ್ಬೋದು. ಹಿಂದೆ ಯಾವುದೋ ಒಂದು ಲೋಕಾಯುಕ್ತ ರೇಡ ಕೇಸ್ ಆದಾಗ್ಲೂ ಅದನ್ನ ತನಿಖೆ ಮಾಡಕ್ ಕೊಟ್ಟಿದ್ದೇ ಭಾರತೀಯ ಜನತಾ ಪಾರ್ಟಿ ಲೋಕಾಯುಕ್ತಕ್ಕೆ. ಅದೇ ರೀತಿ ಸಿದ್ದರಾಮಯ್ಯ 2013ರಿಂದ 18ರಲ್ಲಿ ಇದ್ರಲ್ಲ ಸರ್, ಲೋಕಾಯುಕ್ತ ಬಗ್ಗೆ ವಿಶ್ವಾಸನೇ ಇರಲಿಲ್ಲ. ಅಲ್ಕಿತ್ತಿದ ಹಾವಿನ ತರ ಹೇಳ್ಬಿಟ್ಟು ACB ರಚನೆ ಮಾಡಿದ್ರು ಇದೇ ಕಾಂಗ್ರೆಸ್ನವರಲ್ವಾ? ಅಂದ್ರೆ ಇವ್ರಿಗೆ ಬೇಕಾದಾಗ ಮಾತ್ರ ಕಾನೂನು ಕಟ್ಟಳೆಗಳು ಸರಿಯಾದ ರೀತಿಯಲ್ಲಿ ಇರಬೇಕು, ಇವರು ವಿರುದ್ಧ ಬಂದಾಗ ಯಾವೂ ಸರಿ ಇರೋದಿಲ್ಲ. ಈ ರೀತಿಯಾದ ಒಂದು ನಡೆ ಇವತ್ತು ಕಾಂಗ್ರೆಸ್ಸಿನ ನಾಯಕರು ಮತ್ತೆ ಪಕ್ಷದಲ್ಲಿ ಇವತ್ತು ನಡ್ಕೊಂತಾ ಬಂದಿದೆ. ಅದೇ ರೀತಿ ಇವತ್ತು ಸರ್, ಇವತ್ತು ಖುಷಿ ಪಡ್ತಾ ಇರೋದು ಯಾರನ್ನ ಜಾಸ್ತಿ ಇದ್ರೆ ವಿರೋಧ ಪಕ್ಷಕ್ಕಿಂತ ಜಾಸ್ತಿ ಇರ್ತಕ್ಕಂಥವ್ರು ಕಾಂಗ್ರೆಸ್ ಒಳಗಡೆನೆ. ಇವತ್ತು ಸುಮಾರು ಜನ ನಾನು CM ಆಗ್ಬೇಕು ಅಂತ ಹೇಳ್ಬಿಟ್ಟು ಟವಲ್ ಆಗ್ತಾ ಇರೋದು, ಅಪ್ಲಿಕೇಶನ್ ಆಗ್ತಾ ಇರೋದು ಅವ್ರದೇ ಸಚಿವ ಸಂಪುಟದ ಇತರೆ ಸಚಿವರುಗಳು. ಯಾಕೆಂದ್ರೆ ಏನಾರ ಮಾಡಿ ಇಳಿದ್ರೆ ನನಗೊಂದು ಅವಕಾಶ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕಲ್ಲೊಡಿತಾ ಇರೋದು ಅದೇ ಸಚಿವರುಗಳು. ಇವತ್ತು ಜಾಸ್ತಿ ಖುಷಿಯಲ್ಲಿ ಇರ್ತಕ್ಕಂಥವ್ರು ಕಾಂಗ್ರೆಸ್.